ಶ್ರೀನಿವಾಸಣ್ಣವರಿಗೆ, MLC ಶ್ರೀನಿವಾಸಣ್ಣವರಿಗೆ.
ಹಾಂ, ಓಕೆ.
ಓಕೆ.
ಸರ್, ಹೇಳಿ ಸರ್, ಇವತ್ತು ನಿಮಗೆ
ಒಂದು ಸ್ಥಾನ ಇದಾಗಿದೆ, ಅದ್ರ ಬಗ್ಗೆ ತಾವು ಏನು ಹೇಳ್ತೀರಾ ಸರ್?
ಇದ್ರ ಬಗ್ಗೆ ಹೇಳಬೇಕಂದ್ರೆ, ಖಂಡಿತ ಇವತ್ತು ಏನು ಈ ಗೆಲುವಿದೆ, ಈ ಗೆಲುವು ನನ್ನ 5 ಜಿಲ್ಲೆ 36 ತಾಲೂಕಿನೆಲ್ಲ ಶಿಕ್ಷಕರು, ಪಕ್ಷದ ಏನು ಸಚಿವರುಗಳು, ಶಾಸಕರುಗಳು ಮತ್ತು ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು, ಜೊತೆಗೆ ನಮ್ಮ ಅಭಿಮಾನಿಗಳು, ಅವರಿಗೆ ಸಲ್ಲುತ್ತೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಖಂಡಿತ ಪಕ್ಷ ನನ್ನ ಮೇಲೆ ಒಂದು ಭರವಸೆ ಇಟ್ಟು ಈ ಒಂದು ಟಿಕೆಟನ್ನು ನನಗೆ ನೀಡಿತ್ತು. ಇದುವರೆಗೂ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಗೆಲುವಾಗಿರಲಿಲ್ಲ. 52ರಿಂದ ಇದುವರೆಗೂ ಗೆಲುವಾಗಿರಲಿಲ್ಲ. ಹಾಗಾಗಿ 72 ವರ್ಷಗಳ ನಂತರ ಈ ಕ್ಷೇತ್ರವನ್ನು ಕಾಂಗ್ರೆಸ್ಗೆ ಗೆಲುವಾಗೋ ನಿಟ್ಟಿನಲ್ಲಿ ಎಲ್ಲರೂ ಶ್ರಮಿಸಿದ್ದಾರೆ. ಖಂಡಿತ ಅವರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ, ಸಾಕಷ್ಟು ಸಮಸ್ಯೆಗಳಿದ್ದಾವೆ. 7ನೇ ವೇತನ ಆಯೋಗ ಇರ್ಬೋದು, OPS ಇರ್ಬೋದು, ಅನುದಾನಿತ ಶಾಲೆಗಳಿರ್ತಕ್ಕಂಥ ಖಾಲಿ ಹುದ್ದೆಗಳನ್ನು ತುಂಬುವಂಥದ್ದು ಇರ್ಬೋದು, ITಗಳನ್ನು ಅನುದಾನಕ್ಕೆ ಒಳಪಡಿಸೋ ವಿಚಾರ ಇರ್ಬೋದು, ಅನುದಾನಿತ ಶಾಲಾ ಶಿಕ್ಷಕರನ್ನು OPSಗೆ ಒಳಪಡಿಸೋ ವಿಚಾರ ಇರ್ಬೋದು, ಈ ಥರ ಪೇ ಅನಾಮಲಿ, ವೇತನದಲ್ಲಿ ತಾರತಮ್ಯ ಇರ್ಬೋದು, ವರ್ಗಾವಣೆ ನೀತಿ ಇರ್ಬೋದು, ಖಾಲಿ ಹುದ್ದೆಗಳನ್ನು ತುಂಬುವ ವಿಚಾರ ಇರ್ಬೋದು, ಈ ಥರ ಹತ್ತು ಹಲವಾರು ಸಮಸ್ಯೆಗಳಿದ್ದಾವೆ. ಖಂಡಿತ ಮುಂದಿನ ದಿನಗಳಲ್ಲಿ ಎಲ್ಲ ಸಮಸ್ಯೆಗಳ ಪರವಾಗಿ ಸರ್ಕಾರದಲ್ಲಿ ನಮ್ಮ ಶಿಕ್ಷಕರ ಪರವಾಗಿ ಧ್ವನಿ ಆಗ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆಪಡ್ತೀನಿ.
ಸರ್, ಏನಾದರೂ ಹೊಸ ಯೋಜನೆಗಳು ಹಾಕ್ಕೊಂಡಿದ್ದೀರಾ ಸರ್ ನೀವು? ಏನು ಮಾಡಬೇಕಂತ?
ಈ ಕ್ಷೇತ್ರದಲ್ಲಿ ಹೊಸ ಯೋಜನೆ ಅಂದರೆ ಒಂದೇ, ಮುಖ್ಯಮಂತ್ರಿಗಳು ಸಚಿವರ ಮನವೊಲಿಸಿ ಅತಿ ಹೆಚ್ಚಿನ ಅನುದಾನವನ್ನು ತಂದು ನನ್ನ ಸರ್ಕಾರಿ ಶಾಲೆಗಳು ಏನು ತುಂಬ ದುಸ್ಥಿತಿಯಲ್ಲಿದ್ದಾವೆ ಅದನ್ನು ಖಾಸಗಿ ಶಾಲೆಗಳಿಗೆ ಸಮಾನಾಂತರವಾಗಿ ಅಭಿವೃದ್ಧಿಪಡಿಸುವಂಥದ್ದು.
ಏನು ಮಾಹಿತಿ ತಂತ್ರಜ್ಞಾನವನ್ನು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಏನು ಬಳಸ್ತಾ ಇದ್ದಾರೆ, ಅದನ್ನು ಸರ್ಕಾರಿ ಶಾಲೆಯ ಮಕ್ಕಳಿಗೂ ಅನ್ವಯಿಸೋ ನಿಟ್ಟಿನಲ್ಲಿ ಕೆಲಸ ಮಾಡುವಂಥದ್ದು. 1,500, 2,000 ಇರುವಂಥ ಏನು ಮಕ್ಕಳಿರುವಂಥ ಶಾಲೆಗಳಲ್ಲಿ ಊಟದ ಮಧ್ಯಾಹ್ನ ಬಿಸಿ ಊಟಕ್ಕೆ ಅವರು ಬಿಸಿಲಲ್ಲಿ ಕೂತ್ಕೊಳ್ತಾರೆ. ಅವರಿಗೆ ಒಂದು ಪ್ರೇಯರ್ ಹಾಲ್ ಕಮ್ ಬಿಸಿ ಊಟಕ್ಕೆ ಒಂದಷ್ಟು ವ್ಯವಸ್ಥೆಗಳನ್ನು ಮಾಡಿಕೊಡುವಂಥದ್ದು. ಮತ್ತು ಎಲ್ಲೆಲ್ಲಿ ಹೆಣ್ಣು ಮಕ್ಕಳಿಗೆ, ಹೈಸ್ಕೂಲ್ ಹೆಣ್ಣು ಮಕ್ಕಳಿಗೆ ಟಾಯ್ಲೆಟ್.
ಡಿ.ಟಿ. ಶ್ರೀನಿವಾಸಣ್ಣವ್ರಿಗೆ ಅಭಿನಂದನೆ ಸಲ್ಲಿಸೋದಕ್ಕೋಸ್ಕರ ಶಿಡ್ಲಘಟ್ಟ ನಗರದಿಂದ ಬಂದಿದ್ದೀರಿ ನಾವು. ಅವ್ರು ಗೆದ್ದಿರೋದು ಶಿಕ್ಷಕರಿಗೆ ತುಂಬಾ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ. ಸರ್ಕಾರ ನಮ್ದಿದೆ. ಒಳ್ಳೆ ಯೋಗ್ಯರಿಗೆ, ವಿದ್ಯಾವಂತರಿಗೆ, ಬುದ್ಧಿವಂತರಿಗೆ ಶಿಕ್ಷಕರು ಮತ ಕೊಟ್ಟಿದ್ದಾರೆ. ಎಲ್ಲ ಶಿಕ್ಷಕರೊಂದಕ್ಕೂ ನಾನು ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟ ಬೀಳ್ತೀನಿ. ಹಾಗೆ ಡಿ.ಟಿ. ಶ್ರೀನಿವಾಸಣ್ಣವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟ ಬೀಳ್ತೀನಿ. ನಮಸ್ತೆ.
ಬೆಳಗಾಂ ಜಿಲ್ಲಾದಿಂದ ನಾವು ಬಂದಿದ್ದೀವಿ ಎಲ್ಲ ಕೂಡಿ. ಅದಕ್ಕೆ ನಮ್ಗೆ ಅಕ್ಕ ಪೂರ್ಣಿಮಾ ಅಕ್ಕ ಅವರು ಮತ್ತು ಡಿ.ಟಿ. ಶ್ರೀನಿವಾಸ್ ಅವರು ಈಗ ಗೆದ್ದು ಬಂದಿದ್ದಕ್ಕೆ ಭಾಳ ಖುಷಿಯಾಗಿದೆ. ಅದಕ್ಕೆ ನಾವು ಹೇಳಕ್ಕೆ
ಓಕೆ.
ಅಂತ ಚಿಂತಾಮಣಿಯಿಂದ ಬಂದಿದ್ದೀವಿ. ಮಾಜಿ ನೌಕರ ಸಂಘದ ಅಧ್ಯಕ್ಷರು. ಆಮೇಲೆ ಹಾಗೇನೆ ನಮ್ಮ ಡಿ.ಟಿ. ಶ್ರೀನಿವಾಸ್ ಅವರು ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧಿಸಿ ಜಯಶೀಲರಾಗಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಬಂದಿದ್ದೀವಿ. ಅವರು ನಮ್ಮ ಶಿಕ್ಷಕರ ಶಿಕ್ಷಣದ ಒಂದು ವ್ಯವಸ್ಥೆಯಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನು ಬಗೆಹರಿಸಿ ಕೆಲಸ ಮಾಡ್ತಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲನೂ ಅವ್ರ ಮೇಲೆ ತುಂಬ ಗೌರವ ಇಟ್ಕೊಂಡಿದ್ದೀವಿ. ಆಮೇಲೆ ಸರ್ಕಾರಿ ನೌಕರರಿಗೆ ಈ ಏಡೆಡ್ ಸ್ಕೂಲು ಮತ್ತು ಸರ್ಕಾರಿ ನೌಕರರಿಗೆ ಏನಾಗಿದೆ ಅಂದರೆ, ಹೊಸದಾಗಿ 2006ರಿಂದ ಈಚೆಗೆ NPS scheme ಅಂತ ತಂದಿದ್ದಾರೆ. ಅದರಿಂದ ನೌಕರರಿಗೆ ತುಂಬ ತೊಂದರೆ ಆಗಿದೆ. ಸರ್ಕಾರದ ಮಟ್ಟದಲ್ಲಿ ನಮ್ಮ MLC, ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ MLC Srinivas sir ಅವರು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಹೇಳಿಬಿಟ್ಟು ರದ್ದು ಮಾಡಿಸಿದ್ರೆ ಸುಮಾರು ಸರ್ಕಾರಿ ನೌಕರರು ತುಂಬ ರಿಟೈರ್ಡ್ ಆದಾಗ ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಸಾಧ್ಯತೆಗಳುಂಟು. ಅದರಿಂದ ಎಲ್ಲ ಭರವಸೆಗಳನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಏನೇನು ಸಮಸ್ಯೆಗಳಿದೆಯೋ ಈಗ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಡಿ.ಟಿ. ಶ್ರೀನಿವಾಸು ಮತ್ತು ಅವರ ಸಂಗಡ ಮತ್ತೆ ಈ 7ನೇ ವೇತನ ಆಯೋಗನೂ ಇದೆ, ಇನ್ನು ಅದನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಡಿಮ್ಯಾಂಡ್ ಮಾಡಿ ನಮ್ಮ ನೌಕರರು ಕೊಡಿಸ್ತಾರೆ ಅಂತಕ್ಕಂಥ ಒಂದು ಭರವಸೆಗಳನ್ನು ನಾವು ಇಟ್ಕೊಂಡಿದ್ದೀವಿ. ಅದಕ್ಕೆ ನಾವು ಚಿಂತಾಮಣಿ ತಾಲೂಕಿಂದ ಎಲ್ಲ ಸ್ನೇಹಿತರು ಬಂದು ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು
NPS ಇಂದ OPS ಮಾಡಿ ಅಂತ.
NPS ಇಂದ OPS ಮಾಡಿ ಅಂತ ನಮ್ಮ ಡಿಮ್ಯಾಂಡು. ಅದು ಆಗಲೇಬೇಕು. ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಪಾಪ ತುಂಬ ಸೇವಾ ಭದ್ರತೆ ಬೇಕಾಗಿದೆ. ಆಮೇಲೆ ಕನಿಷ್ಠ ವೇತನ ಬೇಕಾಗಿದೆ. ಆಮೇಲೆ ಅಲ್ಲಿ ಆರೋಗ್ಯದ ಒಂದು ದೃಷ್ಟಿಯಲ್ಲಿ ಅಲ್ಲಿ ಏನಾದರೂ ಒಂದು ಪ್ಯಾಕೇಜ್ ಕೊಡ್ತಕ್ಕಂಥ ಒಂದು ಪರಿಸ್ಥಿತಿ ಬೇಕಾಗಿದೆ. ಇಂಪಾರ್ಟೆಂಟು NPS ಇಂದ OPSಗೆ ಸರ್ಕಾರಿ ನೌಕರರಿಗೆ ಆ ಸ್ಕೀಮ್ ಬದಲಾವಣೆ ಮಾಡಿದರೆ ತುಂಬ ಒಳ್ಳೆಯದು. ಅದನ್ನು ಸರ್ಕಾರ ಮಾಡುತ್ತೆ ಅಂತಕ್ಕಂಥ ಒಂದು ನಾವೆಲ್ಲ ಭರವಸೆ ಇಟ್ಕೊಂಡಿರ್ತೀವಿ. ಅದಕ್ಕೆ ಮುಂದಾಳತ್ವ ಇವರೆಲ್ಲ ವಹಿಸ್ಕೋಬೇಕು. ನಮ್ಮ MLC, ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ MLC ಅವರು ನಾಯಕತ್ವ ವಹಿಸ್ಕೊಂಡು ಅದನ್ನು NPS ರದ್ದು ಮಾಡಿ OPS ಅನ್ನು ಜಾರಿಗೆ ತರೋದಕ್ಕೆ ಅವರು ಹೋರಾಟ ಮಾಡಬೇಕು. ಅವ್ರ ಜೊತೆಯಲ್ಲಿ ನಾವು ಇರ್ತೀವಿ ಅಂತ ಹೇಳ್ತಾ ನಾನು ನಾಲ್ಕು ಮಾತು.
Thank you.
ಅಭಿನಂದನೆ ಸಲ್ಲಿಸಕ್ಕೆ ಬಂದಿದ್ದೀರಾ?
ಇವತ್ತು ನಮ್ಮ ಡಿ.ಟಿ. ಶ್ರೀನಿವಾಸ್ ಸಾಹೇಬರು, ನಮ್ಮ ಎ ಕೃಷ್ಣಪ್ಪನವರಂತ ಹಳೆಯರಾದಂಥ ಡಿ.ಟಿ. ಶ್ರೀನಿವಾಸ್ ಅವ್ರಿಗೆ MLCಯಲ್ಲಿ.